ಗಮನಿಸಿ, ದೇವರ ವಾಕ್ಯವೇ ಹೇಳ್ತಾ ಐತೆ, ನಿರ್ಮಲ ಚಿತ್ತರು ಧನ್ಯರು. ನಿರ್ಮಲ ಚಿತ್ತರು ಅವರು ದೇವರನ್ನ ಕಾಣುವರು. ಆತ್ಮದಲ್ಲಿ ಬಡವರು ಧನ್ಯರು, ಪರಲೋಕ ರಾಜ್ಯವು ಅಂತವರದು. ನೀತಿಗೆ ಹಸಿದು ಬಾಯಾರಿದವರು ಧನ್ಯರು, ಅವರು ತೃಪ್ತಿಯಾಗುವರು. ದುಃಖ ಪಡುವವರು ಧನ್ಯರು, ಅವರಿಗೆ ಅವರ ಆದರಣೆ ಹೊಂದುವರು. ಗಮನಿಸಿ ಪ್ರಿಯ ದೇವ ಮಕ್ಕಳೇ, ವಾಕ್ಯ ಹೇಳ್ತಾ ಐತೆ ಧನ್ಯರು, ಧನ್ಯರು, ಧನ್ಯರು. ಆದರೆ ಯಾರು ಧನ್ಯರಂತಂದ್ರೆ, ನಮಗೆ ಆರೋಗ್ಯ ಬೇಕು, ನಮಗೆ ಕೆಲಸ ಬೇಕು, ನಮಗೆ ವರಮಾನ ಬೇಕು, ಒಳ್ಳೆ ಊಟ ಬೇಕು, ಒಳ್ಳೆ ಬಟ್ಟೆ ಬೇಕು, ನಮಗೆ ಮನೆ ಬೇಕು, ನಮಗೆ ವಾಹನ ಬೇಕು. ಆದರೆ ಇದಕ್ಕಾಗಿ ಮಾತ್ರ ದೇವರ ಮೇಲೆ ನಂಬಿಕೆ ಇಟ್ಟು ನಾವು ಇನ್ನೇನು ಮಾಡದೆ ಹೋದರೆ ನಾವು ನಿರ್ಭಾಗ್ಯರು ಅಂತಂದ್ರೆ ಅದರ ಅರ್ಥ ಏನಂತಂದ್ರೆ, ನ್ಯಾಯ ತೀರ್ಪಿನ ದಿನದಲ್ಲಿ ನಾವು ಮೋಸ ಹೋಗುತ್ತೇವೆ ಎಂಬುದೇ ಅದಕ್ಕೆ ಅರ್ಥ. ಜನಾಮನ್ ಹೇಳ್ತಾ ಇದ್ದೀರ. ಗಮನಿಸಿ, ಇಹಲೋಕದ ಆಶೀರ್ವಾದ ಹೊಂದುವುದಕ್ಕಾಗಿ ಮಾತ್ರ ನಾವು ಕರ್ತನಲ್ಲಿ ಬರುವವರಾಗಿ ಇಲ್ಲದೆ ಪರಲೋಕವನ್ನ ಹೊಂದುವವರಾಗುವಂತೆ. ಜನಾಮನ್ ಹೇಳ್ತಾ ಇದ್ದೀರಿ. Hallelujah. But I want to explain this. ಗಮನಿಸಿ, ಒಂದು ಸತ್ಯ ನಾವೆಲ್ಲರೂ ಕೂಡ ತಿಳ್ಕೋಬೇಕು. ಈ ಭೂಮಿಯಲ್ಲಿ ಇರುವಂತಹ ಆಶೀರ್ವಾದವನ್ನ ನಾವು ಪ್ರಾರ್ಥನೆ ಮಾಡಿ ಹೊಂದಬಹುದು. ಪರಲೋಕವನ್ನ ಬರೀ ಪ್ರಾರ್ಥನೆಯಿಂದ ಹೊಂದಕ್ಕಾಗಲ್ಲ, ಅದನ್ನ ಸಂಪಾದಿಸಬೇಕು. ಯಜನಾಮನ್ ಹೇಳ್ತಾ ಇದ್ದಾರೆ. ಹಲ್ಲೆಲೂಯಾ. ಎಲ್ಲರೂ ಹೇಳಿ, ಪರಲೋಕವನ್ನ ಸಂಪಾದಿಸಬೇಕು. ಆಮೆನ್. ಪರಲೋಕವನ್ನ ಸಂಪಾದಿಸಬೇಕಂತಂದ್ರೆ ಈ ಭೂಮಿಯಲ್ಲಿ ನಮಗಿರುವುದನ್ನ ದೇವರಿಗೋಸ್ಕರವಾಗಿ ಬಿಡಬೇಕು, ಕೊಡಬೇಕು. ಯಜನಾಮನ್ ಹೇಳ್ತಾ ಇದ್ದೀರಿ. ಪ್ರಿಯ ದೇವ ಮಕ್ಕಳೇ, ನಾವು ಕರ್ತನನ್ನ ನಂಬಿರುವುದು ಕೇಳಿಸ್ಕೊಳ್ತಾ ಇದ್ದೀರಾ? ನೆಗರದೊಡಿಯವ್ರಿಗೆ ಕೇಳಿಸ್ಕೊಳ್ತಾ ಇದ್ದೀರಾ? ನಾವು ದೇವರನ್ನ ನಂಬಿರುವುದು, ನಾವು ರಕ್ಷಣೆ ಹೊಂದಿರುವುದು, ದೀಕ್ಷಾಸ್ನಾನ ಹೊಂದಿರುವುದು, ದೇವರ ವಾಕ್ಯವನ್ನ ಓದುತ್ತಿರುವುದು ನಾವು ಸುಖ ಜೀವಿಗಳಾಗುವುದಕ್ಕೋಸ್ಕರವಾಗಿ ಅಲ್ಲ. ಆದರೆ ಅದಕ್ಕಾಗಿ ನೀನ್ ಕಷ್ಟದಲ್ಲಿ ಇರುವಂತ ನಾನು ಹೇಳ್ತಾ ಇಲ್ಲ.
ಇಸ್ರಾಯೇಲರಿಗೆ ಶುಭವಾಗಬೇಕೆಂಬುದೇ ದೇವರ ಇಷ್ಟವಾಗಿದೆ. ಆದರೆ ಗಮನಿಸಿ, ಇದಕ್ಕಾಗಿ ಮಾತ್ರ ನಾವು ದೇವರನ್ನ ಕಂಡುಕೊಂಡಿರುವುದಾದರೆ ನಾವು ಮಕ್ಕಳಲ್ಲ. ನಾವು ಯಾರು ಗೊತ್ತಾ? ಭಿಕ್ಷೆಗಾರರು. ನಾವು ಯಾರು? ಕೆಲವರು ಬ್ಲ್ಯಾಕ್ ಭಿಕ್ಷೆಗಾರರು, ಕೆಲವರು ಬಿಳಿ ಭಿಕ್ಷೆಗಾರರು, ಕೆಲವರು ಓದಿರುವ ಭಿಕ್ಷೆಗಾರರು, ಕೆಲವರು ಓದದೇ ಇರುವ ಭಿಕ್ಷೆಗಾರರು, ಕೆಲವರು ಭಿಕ್ಷೆಗಾರರಾಗಿ ಇದ್ದು ರಕ್ಷಣೆ ಹೊಂದಿ ಮತ್ತೆ ಭಿಕ್ಷೆಗಾರರಾಗಿರುವವರು. ಗಮನಿಸಿ ಪ್ರಿಯ ದೇವ ಮಕ್ಕಳೇ, ನಾವು ಇಹಲೋಕದ ಆಶೀರ್ವಾದಗಳನ್ನ ಖಂಡಿತ ಹೊಂದುತ್ತೇವೆ. ಯಾಕಂತಂದ್ರೆ ಅದು ದೇವರ ವಾಗ್ದಾನ. ಗಮನಿಸಿಕೊಳ್ಳಿ ಪ್ರಿಯ ದೇವ ಮಕ್ಕಳೇ, ಪ್ರಾಯದ ಸಿಂಹಗಳಾದರೂ ಹೊಟ್ಟೆಗಿಲ್ಲದೆ ಹಸಿದಾವು, ಯೆಹೋವನ ಹುಡುಕುವವರಿಗೆ ಯಾವ ಮೇಲಿಗೂ ಕಡಿಮೆ ಇಲ್ಲ. ನಂಬೂರು ಕರಗಳನ್ನು ತಟ್ಟಿ ಜೋರಾಗಿ, ಪ್ರಾಯದ ಸಿಂಹಗಳಾದರೂ ಹೊಟ್ಟೆಗಿಲ್ಲದೆ ಹಸಿದಾವು, ಯೆಹೋವನ ಹುಡುಕುವವರಿಗೆ ಯಾವ ಮೇಲಿಗೂ ಕಡಿಮೆ ಇಲ್ಲ.